ಮೇರೆ ಫೋಕಸ್ ಕರ start.
Yes yes
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Manuraj ಮಾತಾಡ್ತಾ ಇದ್ದೀನಿ. Welcome back to Actormanuraj YouTube channel. So already ನಮ್ಮದು ಪ್ರೀ ವೆಡ್ಡಿಂಗ್ ಶೂಟ್ ಒಳಗಡೆ ನಮ್ಮ ಸರ್ ಸಾರಿ ನಮ್ಮ ಸರ್ ಪ್ರೀ ವೆಡ್ಡಿಂಗ್ ಶೂಟ್ ಒಳಗಡೆ ನಾವು ಒಂದು ಬ್ಲಾಗ್ ಮಾಡಿದ್ದೆ. ಅದಾದ್ಮೇಲೆ ಸರ್ದು ಮದುವೆ ಎಲ್ಲ ಆಯಿತು, ಮದುವೆ ಎಲ್ಲ ಕಂಪ್ಲೀಟ್ ಆಯ್ತು, ನಿನ್ನೆಗೆಲ್ಲ ಕಂಪ್ಲೀಟ್ ಆಗೋಯ್ತು. ಸೊ ಇವತ್ತು ಬಂದು ಸರ್ ಊಟ ಮಾಡೋದಕ್ಕೆ ಅಂದ್ಬಿಟ್ಟು ನಮ್ಮ ಸ್ಟೂಡೆಂಟ್ಸ್ ಎಲ್ಲ ಕರೆಸಿದ್ದಾರೆ. ಇದು ಸ್ವಾತಿ, ಸಾರಿ ಈ ಹುಡುಗಿ ಬಂದ್ಬಿಟ್ಟು ಸ್ವಾತಿ ಅಂತ. ಸೊ ಇವತ್ತು ಏಯ್ ಗುಗ್ಗು ಯಾರೇ
मैं नहीं दिख रहा।
ಕ್ಯಾಮ್ರಾ ಏನ್ ಮಾಡ್ತಾ ಗೊತ್ತಾ, ಹಿಂಗ್ ಹಿಂಗ್ ನೋಡ್ಕೊಂತಿದ್ದೆ.
मैं मैं सोचा मुझे दिखाएगा, मैं सोचा मुझे इंट्रोड्यूस करेगा बोल के मैं कैसे करना।
ಹಾ ಹಾ ठीक है.
देखो इतना ही अर्जुन, इतना ही वो लोग।
ಸೊ ಇವತ್ತು ಆ, ನಮ್ ಸರ್ ಮದ್ವೆ ಯಾವ ತರ ಆಯ್ತು ಅಂದ್ರೆ, ಅಂದ್ರೆ ಎಂತ ಎಂತ ಸರ್ಗೆ ಇವರು ಮೋಸ್ಟ್ ಫೇವರೇಟ್ ಸ್ಟೂಡೆಂಟ್ ಆಕ್ಚುಲಿ. ಇರೋದ್ರೊಳಗಡೆ ಎಲ್ಲದಕ್ಕಿಂತ ಸ್ವಾತಿನೇ ಸೀನಿಯರ್.
ಹ್ಮ್ yes yes
Guys, senior junior
ಏ ನೀನೇ
ಏಜ್ ಅಲ್ಲ ಗೈಸ್, ಡಾನ್ಸ್
ಸೀನಿಯರ್ ಬಟ್ ಕರೆಕ್ಟ್ ಬಂದಿಲ್ಲ.
ಏಜಲ್ಲೆಲ್ಲ ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಆ, ಆ, ಸ್ವಾತಿನೇ.
ಅದ್ ಮೆನ್ಷನ್ ಮಾಡ್ಬೇಕು, ಮತ್ತೆ ಅವರು ಏಜ್ ಅಲ್ಲಿ ಅನ್ಕೊಂಡ್ಬಿಡ್ತಾರೆ.
ಓಕೆ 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 ಡ್ಯಾನ್ಸ್ ಕ್ಲಾಸ್ ಅಲ್ಲಿ ಆ, ಎಷ್ಟು ಸೀನಿಯರ್ ಅಂದ್ರೆ ಅಂದ್ರೆ ಒಂದ್ ಮೋ ಎಷ್ಟು ಒಂದ್ ಫೈವ್ ಇಯರ್ಸ್ ಇಂದ ಬರ್ತಾ ಇದೆಯಾ? ಮೋರ್ ದೆನ್ ಫೈವ್ ಇಯರ್ಸ್ ಇಂದ ಬಂದಿದ್ದಾರೆ. ಮಾಸ್ಟರ್ಗೆ ತುಂಬಾ ಫೇವ್ರೇಟು, ಇವ್ರಿಗೂ ಅಷ್ಟೇ ಮಾಸ್ಟರ್ ಅಂದ್ರೆ ತುಂಬಾ ಫೇವ್ರೇಟು. ಸೊ ಅದಕ್ಕೋಸ್ಕರನೇ ಎಷ್ಟೊತ್ತು ಬಂದಿದ್ದಾರೆ ಕೇಳಿ ಮದ್ವೆಗೆ. ಎಷ್ಟೊತ್ತು ಹೋದೆ ಸ್ವಾತಿ?
ಸಿಕ್ಸ್ ಅವರ್ಸ್ ಸಿಕ್ಸ್
ನನ್ ಸ್ಕೆಡ್ಯೂಲ್ ತುಂಬಾ ಟೈಟ್ ಆಗಿತ್ತು
ಹ್ಮ್
ಹೌದು, tight,
ಗೈಸ್, ಅದಕ್ಕೆ ನಾನು
ಸಿ ಹೌದು. ಹ್ಮ್ ಇದು competitive exam ಬರೀತಾರೆ, U P S C exam, ಅದಕ್ಕೋಸ್ಕರ ಫುಲ್ ಇದಾಗ್ಬಿಟ್ಟಿತ್ತು.
full tight, ninety ninety P K tight हो गया।
ಹಾ, so ಹಂಗಾಗಿ ಎಲ್ಲಿ ಕೋಚಿಂಗು?
Full full ninety full ninety P
ಯಾವಾಗ ಬಂದೆ ಅಂತ ಅಲ್ಲ, ಬಂದ ಇಲ್ವಾ ಅದು ಇಂಪಾರ್ಟೆಂಟ್.
ಹ್ಮ್ ಬಂದಿದೆ, ಲೈನ್ಲು ಬಂದಿತ್ತು.
सेम स्वाति का शादी में भी सेम होगा, आके बुके देंगे, congratulation Swati, okay bye, finish.
ಹಾ ಹಾ, ಸರಿ ಸರಿ okay. ಮದ್ವೆ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ ಸರ್?
ನೇ ನಾನು ಹೇಳ, ನಾನು ಅವಾಗ್ಲೇ ಕೂಡ ಆನೆಸ್ಟ್ ಆಗಿ ಹೇಳ್ದೆ.
ಹಾ ಹೇಳ ನೋಡು, ಮಾತಾಡಕ್ ಬರಲ್ಲ, ಹೇಳ ಎಲ್ಲ ಹೋಯ್ತು ಇದೆ. ಸರಿ ಹೇಳು ಹೋಗ್ಲಿ.
Actor Actor Manuraj, actress Swati, देखो इधर में हालचाल।
ಹಾ ಆಕ್ಟ್ರೆಸ್ ಸ್ವಾತಿ ಅದು ಯಾವ
ನಾನು
हाँ, रब ने बना दी जोड़ी,
ಹಾ ಹೇಳ ಹೇಳ ಏ ಅದ್ ಬಿಡು ಹೋಗ್ಲಿ, ಅವ್ರ ತಲೆ ಕೆಡ್ಸ್ಕೊಂಬೇಡ, ಇಲ್ಲಿ ಮಾತಾಡು.
ಮತ್ತೆ ಅಂದ್ರೆ ಏನ್ ಮಾಸ್ಟರ್ ಅಂದ್ರೆ ಏನು ಏನು?
made for each other.
ಅಯ್ಯೋ ಸ್ವಾತಿ, ಅಲ್ಲಿ ವಿಡಿಯೋ ನಡೀತಿದೆ ಸ್ವಾತಿ, ಮಾತಾಡು.
ಹೌದಾ, ಯಾವಾಗ ಸ್ಟಾರ್ಟ್ ಆಯ್ತು
ನಿನ್ನೆ ಇವಾಗ ಹೇಳ, ನಿನ್ಗೆ ಏನ್ ಅನ್ಸು ಫೀಲಿಂಗ್?
Almost two minutes हो गया है।
ಹಾ ಈಗ ಎಮೋಷನ್ ನೋಡಿ ಸ್ಟಾರ್ಟ್.
ನೋಡಿ ಮಾಸ್ಟರ್, ಪ್ರತಿ ಸಲ ಹಂಗೆ ಏನೋ ಹಾನೆಸ್ಟ್ ಫೀಲಿಂಗ್ಸ್ ಬರಲ್ವಲ್ಲ, ಒಂದ್ಸಲ ಹೇಳ್ತೀನಿ.
ಹಾ ಆನೆಸ್ಟ್ ಇನ್ನೂ ಬಂದಿಲ್ಲ, ಬರ್ತೈತೆ.
ಹ್ಮ್ ಹೇಳಿ ಹೇಳಿ, ಅದು
ಹಾ ಹೇಳಮ್ಮ ಹೇಳು.
ನಂಗೆ ನಾನು ಹರ್ಟ್ ಆಗ್ಬಿಟ್ಟಿದ್ದೀನಿ.
ಒಂದ್ಸಲ ಇವಾಗ ಹೇಳಿ.
ಹತ್ಕೊಂಡ್ಬಿಟ್ಟಿದೆ ಜಾಸ್ತಿ ಹೇಳ್ಬೇಡ ಸ್ವಾತಿ, ಹೇಳು.
ಮನೋನ अब तुम बोलो, तुम्हारा ओपिनियन क्या है?
हाँ? ए मैं तो मेरे को ओपिनियन अच्छा है सर, बहुत अच्छा है. ನನಗಂತೂ ತುಂಬಾ ಇಷ್ಟ ಆದ್ರು.
ಮಾಸ್ಟರ್ ಚೆನ್ನಾಗಿದ್ದಾರೆ, ಒಪಿನಿಯನ್
ಹೇಳಿ ಕನ್ನಡಲ್ಲಿ ಹೇಳಿ, ಏನಂತಿದ್ದೀರಾ?
ಮಾಸ್ಟರ್
ಏನು ವೆಡ್ಡಿಂಗ್ ಬಗ್ಗೆ ಅದು ಹೇಳಿದ್ದು.
ವೆಡ್ಡಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು.
ಮಾಸ್ಟರ್ ಚೆನ್ನಾಗಿದ್ದಾರೆ ಚೆನ್ನಾಗಿಲ್ಲ ಅಂತಲ್ಲ,
ಈ ಸ್ವಾತಿ ಬಂದು ಸ್ವಲ್ಪ ಬೋರ್ ಆಗ್ಬಿಡ್ತು.
ಹಾಂ ಸ್ವಾತಿ
ಲಾಸ್ಟಲ್ಲಿ ಒಂದು ಅರ್ಧ ತುಂಬಾ ಬೇಜಾರಾಗ್ಬಿಟ್ಟಿದೆ, ಯಾಕಂದ್ರೆ ಸ್ವಾತಿ ಬಂದ್ಬಿಟ್ಟಿದ್ರು.
because
ಅದು ಹೋದ್ಮೇಲೆ ಆ ಆ, ಸಂಗೀತ ಹೇಗಿತ್ತು ಸ್ವಾತಿ?
ಸಂಗೀತ ಹೇಗಿತ್ತು?
ಸಂಗೀತ ತುಂಬಾ ಚೆನ್ನಾಗಿತ್ತು. ನಾನು ನಿಮ್ದೇ ಫಸ್ಟ್ ಸಂಗೀತ ಆಕ್ಚುಲಿ ಅಟೆಂಡ್ ಮಾಡಿದ್ದು and I really enjoyed it so much.
ನಾನು ಒಂದು ಹತ್ತು ಜನದ Attend ಮಾಡ್ಬಿಟ್ಟು ಇದು ಹನ್ನೊಂದವ್ರು ಬಂದಿರೋದು. ಹನ್ನೊಂದು ಎಲ್ಲಾನು ಬಸ್ಸಲ್ಲೇ
don't lie. और ये सब लोग को संगीत के लिए रिक्वेस्ट संगीत के लिए रिक्वेस्ट कर करके मेरा दिमाग खराब हो गया है।
ಸ್ವಾಹ ಅಂತೆ. ಏ ಮದ್ವೆ ಬಗ್ಗೆ ಮಾತಾಡ್ದೆ ಮಾತಾಡಲ್ಲ ಮಾಸ್ಟರ್ ಬಗ್ಗೆ.
सबसे ज्यादा नाटक मनु और स्वाति का था।
ಹಾ ಆಯ್ತು, ಓಕೆ ಆಯ್ತು, ಬ್ಲಾಗೇ ಬೇಕಾಗಿಲ್ಲ ಇವಾಗ.
ನೀವು ಬೇರೆ ಬ್ಲಾಗ್ ಮಾಡಿದಾಗ ನಾನು ಮಾತಾಡ್ತೀನಿ.
ಐದು ವರ್ಷದಿಂದ ಕ್ಲಾಸ್ ಹೋಗಿದ್ದೆ.
ನಾನು ಆಲ್ರೆಡಿ ನಿಮ್ಗೆ ಮೆಸೇಜ್ ಮಾಡಿದ್ದೀನಲ್ಲ ಮಾಸ್ಟರ್.
ಏಯ್ ಮೆಸೇಜ್ ಅಂತ
ಮಾಸ್ಟರ್ ಹೇಳ್ಬೇಕು ಸಾಕು,
Don't fight, only talk.
start ಆಯ್ತು, ಸ್ಟಾರ್ಟ್ ಆದ್ರೆ ನೋಡಿ, ಕ್ಲಾಸ್ ಬಂದ್ರೆ ಜಗಳ ಸ್ಟಾರ್ಟ್ ಮಾಡ್ಬಿಡ್ತಾಳೆ, ಇಲ್ಲಿ ಬಂದ್ರೆ ಜಗಳ ಸ್ಟಾರ್ಟ್ ಮಾಡ್ಬಿಡ್ತಾಳೆ, ಇಲ್ಲಿ ಹೋದ್ರೆ ಜಗಳ ಸ್ಟಾರ್ಟ್ ಮಾಡ್ಬಿಡ್ತಾಳೆ.
ನಿಮ್ಗೆಲ್ಲ ಹೇಳ್ಬೇಕು ಅವ್ರು ಆಗಿರೋ ಅವಶ್ಯಕತೆ ಇಲ್ಲ.
ಆದ್ರೆ
जितना प्यार उतना झगड़ा।
ಇಲ್ಲ ಗೈಸ್ ನೋಡಿ, ನಾನು ಮಾಸ್ಟರ್ಗೆ ಪರ್ಸನಲ್ ಆಗಿ ಮೆಸೇಜ್ ಮಾಡಿದ್, ನಾನು ಹೆಂಗ್ ಫೀಲ್ ಆದೆ ಅವರು
ಜಗಳ ಬೇಡ, ಪರ್ಸನಲ್ ಬಗ್ಗೆ ಹೇಳ್ಬಿಡು.
हाँ, यस यस।
ಏನೋ ಮ್ಯಾರೇಜ್ ಆಗ್ತಾ ಇರೋದಕ್ಕೆ. ಮತ್ತೆ ಇವ್ರಿಗೆಲ್ಲ ಹೇಳೋ
ಅದಕ್ಕೆ ಅದಕ್ಕೋಸ್ಕರನೇ
एक्चुअली
ಅವಶ್ಯಕತೆ ಇಲ್ಲ.
ಬಂದ್ಬಿಟ್ಟು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಅಲ್ಲೇ ಇದ್ಬಿಟ್ಟವಳೆ.
क्या है, पता है क्या, हर प्रेम कहानी की शुरुआत झगड़ा से होती है।
ಎಲ್ಲ ಕೆಲಸ ಸ್ವಾತಿನೇ ಮಾಡ್ಬಿಟ್ಟವಳೆ. ಹಾ, ಸ್ವಾತಿನೇ ಬೆಳಗ್ಗೆಯಿಂದ ಸ- ಆ, ನೀರು ಕುಡಿದ್ಬಿಟ್ಟವಳೆ.
ಟಾಮ್ ಅಂಡ್ ಜೆರಿ ನೋಡ್ದಂಗ ಆಗ್ತಿದೆ.
ಜಾಸ್ತಿ ಜಾಸ್ತಿ ಮಾತಾಡ್ಬಿಟ್ಟವಳೆ, ನೀರು ಕುಡಿತವಳೆ.
ಅರ್ಜುನ್
ಜಾಸ್ತಿ ಮಾತಾಡ್ತಾಳೆ, ನೀರು ಕುಡ್.
है ना मास्टर? हर प्रेम कहानी की शुरुआत झगड़ा से होती है।
ಹಾ ಹಾ ಸರಿ, ಆಮೇಲೆ ನೆಕ್ಸ್ಟ್.
ಏ ಸಬ್ಲು ಏ ಸಬ್.
ಅಲ್ಲ, ನೀನ್ ಮದ್ವೆ ಬಗ್ಗೆ ಬಿಟ್ಬಿಡು, ಮಾಸ್ಟರ್ ಬಗ್ಗೆ ಏನ್ ಅನ್ಸುತ್ತೆ ಅದನ್ನ ಹೇಳು.
ಅಲ್ಲ ಅಲ್ಲ, ಸ್ವಾತಿ ಕ್ವಶನ್ ಕೇಳಲ್ಲ, ನಿಮ್ಗೆ ಹೆಂಗ್
ಹ್ಮ್, ಸ್ವಾತಿ ಕೇಳಪ್ಪ.
स्वाति, हाँ,
ಅನ್ಸ್ತಿದೆ ಮಾಸ್ಟರ್ ಮದುವೆ ಆಗಿದ್ಮೇಲೆ?
ಹಾ,
first you now you question.
ಹಾ ಹಾ ಇವಾಗ ಇವ್ರು
Okay, Manu
ಇವಾಗ ಇವರು ಆಂಕರ್
ಮಾಸ್ಟರ್ ನೋಡಿ, ಇದಕ್ಕೂ ಬಿಡಲ್ಲ.
anchor, yes yes yes, anchor anchor, okay.
anchor
ಹಿಂಗೆ ಗೈಸ್, ಏನೋ ಒಂದ್ ಮಾತಾಡ್ತಾನೆ ಇರ್ತಾನೆ.
ಸೊ ಮರ್ತೋಗ್ಬಿಟ್ಲು, ಏನಾದ್ರು ಒಂದು ಹೇಳ್ಬೇಕಂತ ಹೇಳ್ಬಿಟ್ಲು.
ಇವಾಗ ಮನುನ ಕೇಳೋಣ, ಮನುನ ಕೇಳೋಣ, ಅವ್ನ್ ಹೆಂಗ್ ಫೀಲ್ ಆದ ಮಾಸ್ಟರ್ ಸಂಗೀತ ಅಟೆಂಡ್ ಮಾಡಿದ್ದಕ್ಕೆ, ಮಾಸ್ಟರ್ ಮದ್ವೆ ಅಟೆಂಡ್ ಮಾಡಿ ಹೆಂಗ್ ಫೀಲ್ ಆದ ಅಂತ ಕೇಳೋಣ.
ನಾನ್ ಫೀಲ್ ಆಗಿಲ್ಲಪ್ಪ. ಏಕೆಲ್ಲ
ಹೆಂಗ್ ಹೆಂಗ್ ಅನಿಸ್ತು?
ಹೆಂಗ ತುಂಬಾ ಸಕ್ಕತ್ತಾಗಿ ಅನ್ಸ್ತು. ಫಸ್ಟ್ ಟೈಮ್ ನಾನು ಕೂಡ ಅಷ್ಟೇ ಸಂಗೀತನ ಅಟೆಂಡ್ ಮಾಡಿದೆ. ನನ್ಗಂತೂ ಒಂಥರ ಎಲ್ಲರೂ ಫ್ಯಾಮಿಲಿ ತರನೇ ನೋಡ್ಕೊಂತ ಇದ್ರು. ಆಕ್ಚುಲಿ ಹೇಳ್ಬೇಕಂದ್ರೆ ಎಲ್ಲ ಕೆಲಸನ ಅರ್ಜುನೇ ಚೆನ್ನಾಗಿ ಜಾಸ್ತಿ ಮಾಡಿರೋದು. ಬಟ್ ಮಾಸ್ಟರ್ ಬಂದ್ಬಿಟ್ಟು ಏನೇ ಒಂದು ಇದ್ರೊಳಗಡೆ ಆದ್ರೂ ಅಷ್ಟೇ, ಎಲ್ಲ ಒಂದು ಆ, ಯಾವುದೇ ಒಂದು ಇಂಪಾರ್ಟೆಂಟ್ ಇದ್ರೊಳಗಡೆ ಕರಿಬೇಕು ಅಂದ್ರೆ ಒಂದು ನಿಮ್ಮ ಫ್ಯಾಮಿಲಿ ಅವ್ರನ್ನ ಕರೀರಿ ಅಂದಿದ ತಕ್ಷಣ ಸಾರು ಬಂದ್ಬಿಟ್ಟು ಯಾವತ್ತೂ ಅಷ್ಟೇ ಫಸ್ಟ್ Actormanuraj ಬರ್ನಿ, Actormanuraj ಅಂತ ಎಲ್ಲದರಲ್ಲೂ ನನ್ನೇ ಮುಂದೆ ಬಿಟ್ಟಿದ್ದಾರೆ. ಅದಂತೂ ನಂಗೆ ತುಂಬಾ ಖುಷಿ ಖುಷಿ ಆಗ್ಬಿಡ್ತು. ಆಕ್ಚುಲಿ ನಮ್ಮ ಫ್ಯಾಮಿಲಿ ಅಂದ್ರೆ ನಮ್ಮ ಫ್ಯಾಮಿಲಿ ಫಂಕ್ಷನ್ಸ್ ನಾನು ಜಾಸ್ತಿ ಅಟೆಂಡ್ ಮಾಡಲ್ಲ, ಯಾರ ಫಂಕ್ಷನ್ಗೂ ಜಾಸ್ತಿ ಅಟೆಂಡ್ ಮಾಡಲ್ಲ. ಒಂದು ಲೈಕ್ ಗೆಸ್ಟ್ ತರ ಹೋಗ್ಬಿಟ್ಟು ಬರ್ತಾ ಇದ್ದೆ. ಬಟ್ ನಮ್ಮ ಮಾಸ್ಟರ್ ಮದುವೆ ಆಗಿದ್ದು ನಾನಂತೂ ಕಂಪ್ಲೀಟ್ ಆಗಿ ಬೆಳಗ್ಗೆಯಿಂದ ಸಂಜೆ ಅಂದ್ರೆ ಆಲ್ಮೋಸ್ಟ್ ಒನ್ ವೀಕ್ ಇಂದ ನಮ್ಮ ಸರ್ ಜೊತೆನೇ ಇದ್ದೀನಿ.
ಹಾ ಆಯ್ತು ಅಂಕಲ್.
ಅಂಡ್ ಪ್ರೀ ವೆಡ್ಡಿಂಗ್ ಅಲ್ಲಿ ಕೂಡ ಇದ್ದೆ. ನನ್ಗೆ ತುಂಬಾ ಇಷ್ಟ ಆಗ್ಬಿಡ್ತು. ನಮ್ಮ ಮನೆಯವ್ರಿಗಿಂತ ಜಾಸ್ತಿ ನಮ್ಮ ಸಾರ್ ಇಷ್ಟ ಆಗ್ಬಿಟ್ರು.
ಅದಕ್ಕೆ ಅಲ್ಲಿ ಮೇ ಮೇಘ್ನ ತುಂಬಾ ಫೀಲ್ ಆಗ್ತದೆ, ನೀವೇ ಇದ್ದೀರ ಜೊತೆಲಿ ಅಂತ ಅವ್ರಿಗಿಂತ.
ಹಾ, ನೀನ್ ಫೀಲ್ ಆಗ್ಬಿಟ್ಟೆಯಾ ಜಾಸ್ತಿ?
ನಾನೇ ನಾನೇ ಏನ್ ಫೀಲ್ ಆಗ್ಲಿ?
ಮೇಘನ ಮ್ಯಾಮ್ ಫೀಲ್ ಆದ್ರೆ ಪರವಾಗಿಲ್ಲ, ಯಾಕಂದ್ರೆ ಅವ್ರು ಮದುವೆ ಆಗ್ತಿದ್ದಾರೆ, ನೀನ್ ಫೀಲ್ ಆಗ್ಬೇಡ. ಸೊ ಆಮೇಲೆ ನೆಕ್ಸ್ಟ್ ನೋಡಿ,
ನೆಕ್ಸ್ಟ್ ಏನ್ ಅಂದ್ರೆ ಹಾ
ಸಂಗೀತ್.
ಅದನ್ನು ಬಯಟ್ ಮಾಡ್ಕೊಂತ ಇದ್ದಾರೆ.
ಇರಿ, ಯಾ
ಏನ್ ಮಾತಾಡ್ತಾ ಇದಾರೆ ಅಂತ ಕೂಡ ಗೊತ್ತಾಗ್ತಾ ಇಲ್ಲ. ಇಲ್ಲಿ ಏನ್ ಮಾತಾಡ್ತಾ ಇದ್ದೀರಾ, ಅದಕ್ಕೆ ಏನ್ ಕೊಡ್ಬೇಕು ಅನ್ನೋದು ಬಂದು ಮಾಸ್ಟರ್ ಏನ್ ಮಾಸ್ಟರ್ ಏ ಮನು ಹಾ ಇದೇ ಹಾ ಸರಿ ಆಯ್ತು ಕೇಳು.
ಇಲ್ಲ ಕೇಳ್ತೀನಿ, ನಾನು ಕೇಳ್ತೀನಿ, ಯಾಕೆ ಯಾವಾಗ್ಲೂ ಯಾ ಬೇರೆಯವ್ರನ್ನ ಮಾತಾಡಕ್ ಬಿಟ್ರೆ ನೀನೇ ಮಾತಾಡ್ತಾ ಇರ್ತೀಯ?
ಸರಿ, ಈಗ ನೀನ್ ಮಾತಾಡಕ್ ಬಿಡ್ತೀನಿ, ಏನ್ ಮಾತಾಡ್ತೀಯ ಮಾತಾಡು.
ಯಾಕ?
ನಾನ್ ನೀನ್ ಕ್ವೆಶನ್ ಕೇಳ್ತಾರೆ ಇವಾಗ, ನಾನು ಮಾತಾಡಕ್ ಬಿಡು ಅಂತ ನಾನು ಕೇಳಲಿಲ್ಲ.
ಸರಿ ಸರಿ, ಏನೋ ಬಂತು ಬೇಡ.
बचपन से लगा हुआ आदत
ಸಾಕ್ ಸಾಕ್, ವ್ಲಾಗ್
ಏನಕ್ಕಂದ್ರೆ ನನಗೆ ಗೊತ್ತು,
बदलता
ಮತ್ತೆ ಬೋರಿಂಗ್
ಇರು ಇರು ಕೇಳಿಸ್ಕೊಳ್ಳಿ,
नहीं है।
ಆಗೋಗುತ್ತೆ, ಯಾರು ನೋಡಲ್ಲ, ಲೈಕ್ ಕಮೆಂಟ್ ಏನು ಮಾಡಲ್ಲ.
ಬೋರಿಂಗ್ ಎಲ್ಲ ಏನಾಗಲ್ಲ, ಕೇಳಿಸ್ಕೊಳ್ಳಿ. ಏನಕ್ಕೆ ಮಾತಾಡಕ್ ಬಿಡಲ್ಲ ಅಂತ ಪಾಪ ಎಲ್ಲ ನಿನ್ನಂತವ್ರು ಬರ್ತ, ಸಾರಿ, ಎಲ್ಲ ನನ್ನಂತವ್ರೇ ಇರ್ತಾರ, ನಿನ್ನಂತವ್ರು ಬಂದ್ಬಿಟ್ಟಿರ್ತಾರೆ. ಸಡನ್ ಏನ್ ಮಾತಾಡ್ಬೇಕಂತ ಗೊತ್ತಾಗಲ್ಲ, ಏ ಹಂಗೆ ಹಿಂಗೆ ಅಂತೆಲ್ಲ ಚೇಂಜ್ ಮಾಡ್ಬಿಡ್ತಾರೆ.
ಇಲ್ಲ, ನಾನು ಮಾತಾಡ್ತೀನಲ್ಲ ಅವಾಗಿಂದ.
हम्म हम्म।
ಅದೇ ನೀನ್ ಮಾತಾಡ್ ಮರ್ತೋಗ್ಬಿಡ್ತೀಯಲ್ಲ, ಅದಕ್ಕೆ ಎಲ್ಲಿ ಮರ್ತೋಗ್ಬಿಡ್ತೀಯ ನಿನ್ನ ಟ್ಯೂಬ್ ಲೈಟ್ ಅನ್ಕೊಂಡ್ಬಿಡ್ತಾರೆ ಅಂದ್ಬಿಟ್ಟು ನಾನು ಸ್ಟಾರ್ಟಿಂಗ್ ಅಲ್ಲಿ ಒಂದೊಂದು ಏನಾದ್ರು ಒಂದು ಹೇಳಿ ಇದು ಮಾಡೋದು.
ಟೀಕೆ ಅರ್ಜುನ್ ವಿಡಿಯೋ ಎಂಡ್ ಕಾರ್ದು
ಓಕೆ ಓಕೆ, ನಿಮ್ಗೆ ಸ್ವಾತಿ ಏನ್ ಇಷ್ಟ ಇಲ್ಲ?
मैं ये लोग का डायलॉग डिलीवरी चेकिंग कर रहा हूँ।
ಸ್ವಾತಿನೇ ಇಷ್ಟ ಇಲ್ಲ.
ಅದೆಲ್ಲ ಏನಕ್ ಮಾಸ್ಟರ್? ನನ್ಗೂ ಮನು ಅಂದ್ರೆ ಇಷ್ಟ ಇಲ್ಲ.
ಹಾ ಓಕೆ, ನನಗೆ ಸ್ವಾತಿ ಅಂದ್ರೆ ಇಷ್ಟ ಇಲ್ಲ. ಓಕೆನಾ? ಅದಕ್ಕೆ ನಾವಿಬ್ರು ಜಗಳ ಆಡ್ತಿದ್ದೀವಿ.
ಇಲ್ಲ ಇಲ್ಲ, ಅವ್ರು ಅವ್ರು ಅದಕ್ಕೆ ಅವ್ರು ಸುಮ್ಮನೆ ಇರ್ತಾರೆ. ಸ್ವಾತಿ ಸ್ವಾತಿ okay, three three things ಸ್ವಾತಿ ಅಂದ್ರೆ ಏನು ಇಷ್ಟ?
ನಾನು ಸುಮ್ಮನೆ
ನಿಜ ಸೀರಿಯಸ್ ಆಗಿರೋದು ಕಣ.
हाँ,
ಏನ್ ಇಷ್ಟ ಸೀರಿಯಸ್ ಆಗಿ?
ಸ್ವಾತಿ ಅಲ್ಲಿ ಏನು ಇಷ್ಟ? ಏನು ಸ್ವಾತಿ, ಏನು ಇಷ್ಟ?
ಅಲ್ಲ, ನೀವು ಸೀರಿಯಸ್ ಆಗಿಲ್ಲ, ಅವ್ರ ಹತ್ರ ಹೇಳ್ತೀನಿ.
ಏ ಸರ್, ಅದು ವ್ಲಾಗ್ ಮಾಡ್ತಿದ್ವಿ
ಲಾಕ್ ಪರವಾಗಿಲ್ಲ, ಪರವಾಗಿಲ್ಲ, ಹೇಳಿ
ಮಾಡಿ ಮಾಡಿ.
ನಮ್ಮ ಮನೆಯವರೆಲ್ಲ ನೋಡ್ತಾರೆ.
ಹೇಳಿ.
ಮಾಸ್ಟರ್ ಪ್ಲೀಸ್, ಮಾಸ್ಟರ್ ಪ್ಲೀಸ್, ನನ್ನ ಕೇಳ್ಬೇಡ್ರಿ ನನಗೆ.
ಮಾಡಿ ಮಾಡಿ.
ಫಸ್ಟ್ ಫಸ್ಟ್ ಸ್ವಾತಿ ಕೈಗೆ ಗೆಲ್ಸಿ ಸರ್.
ಅಲ್ಲ, ನೀ ಫಸ್ಟ್, Manu first, last ಅಂತ ಮನು.
ಹಾ ಹಾ, no, I not telling.
ನಾನು ಆ್ಯಕ್ಚುಲಿ ಈ ಥರ ಎಲ್ಲ ಯಾವತ್ತೂ ಯಾರ ಹತ್ರ ಮಾತಾಡಿಲ್ಲ.
ಬೇಗ ಮನು. ಕಣ್ ಹಂಗ ಹಂಗ್ ಕಾಯಿಸ್ಬಾರ್ದು ಯೂಟ್ಯೂಬರ್ಸ್ಗೆ.
ಯಾರು ಕಾಯಿಸ್ತಾರೆ?
हम्म
ವಿಡಿಯೋಗೆ ಬೇಗ ಹೇಳಿ.
ಹಾಂ, ನನಗೆ ನಮ್ಮ ಮಾಸ್ಟರ್ ಏನು ಇಷ್ಟ ಅಂದರೆ ನಮ್ಮ ಮಾಸ್ಟರ್ ಇಷ್ಟ.
Edit ಮಾಡ್ಬಿಡ್ತಾನೆ ಆಮೇಲೆ ಅವನು.
नहीं नहीं
ಮಾಸ್ಟರ್ ಏನು ಇಷ್ಟ
ಮಾಸ್ಟರ್ ಅಲ್ಲ,
नहीं,
ಅಂತ ಹೇಳಿ.
ಸ್ವಾತಿಲಿ.
स्वाति पसंद नहीं है ना।
ಹಾಂ ಹಾಂ, ठीक है, ಸ್ವಾತಿನೇ ಇಷ್ಟ, ಅದಕ್ಕೆ ಇನ್ನೇನು ಇಷ್ಟ ಇಲ್ಲ.
ती, और तीन रीजन बताओ क्यों पसंद नहीं है, क्यों पसंद नहीं है बोल के तीन तीन रीजन बोलो।
ಹಾಂ ಹಾಂ ಹಾಂ, ಓಕೆ, ಸ್ವಾತಿನೇ
ಸ್ವಾತಿನೇ ಇಷ್ಟ ಅಂತ.
Now
ಇಷ್ಟ.
ಸ್ವಾತಿನೇ ಇಷ್ಟ.
okay,
As A friend Swathi ಇಷ್ಟ. Okay.
now Swati turn. तीन reason.
Actor Manuraj is why I like him. ಯಾಕೆ ಇಷ್ಟ ಅಂತನಾ?
No
ಅಯ್ಯೋ,
ಅವನ್ ನಮ್ಮ ಅಣ್ಣ ಇದ್ದಂಗೆ,
फर्स्ट
ಅದಕ್ಕೆ ಅದು ಒಂದು ಫಸ್ಟ್ ರೀಸನ್.
ಆಮೇಲೆ
ಅಣ್ಣ ಇದ್ದಂಗೆ ಅಷ್ಟೇ.
ಸೆಕೆಂಡ್ ರೀಸನ್, ಅವ ನಮ್ಮ ಅಣ್ಣನೇ, ಅದು ಫಸ್ಟ್ ರೀಸನ್.
ಹ್ಞೂ ಓಕೆ, ಅನ್ನನೇ ಸಾಂಬಾರು
ಅನ್ನ ಅನ್ನ.
पहले भैया,
ಅನ್ನ.
ಅಣ್ಣ ತಿನ್ಬೋದು ನೀನು.
ಗೈಸ್, ಅಣ್ಣ ಅಂದ್ರೆ brother, is like my brother.
शुरुआत हर किसी का शुरुआत भैया से होता है, बाद में सैया में जाके खत्म होता है।
ಹಾಂ ಹಾಂ ಹಾಂ, ಸರಿ, ಇವಾಗ ನಮ್ಮ ಮನೆ ಕರ್ಕೊಂಡು ಹೋಗ್ಬಿಡ್ತೀನಿ ಬ್ರದರ್.
ಲೈಕ್ ಲೈಕ್
ತಂಗಿನ ತಂಗಿ ಹಿಂಗೆ ಜೊತೆ ಹಾಕೊಂಡು ಕರ್ಕೊಂಡು ಹೋಗ್ಬಿಡ್ತೀನಿ.
भैया सी भैया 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 बोल के लास्ट में सैया हो जाते हैं।
I already have a boyfriend, guys.
ऐसा तो
ಏ, ಇದೆಲ್ಲ ಪೋಸ್ಟ್
ನನ್ಸ್ಬೇಶಿ.
बॉयफ्रेंड अभी अभी सी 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 लिसन, अभी अभी लोगों का शादी नहीं टिकता है, बॉयफ्रेंड क्या चीज है।
ಮಾಡ್ತಾನೆ ಆಮೇಲೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ನೋಡ್ಬಿಟ್ರೆ ಅಷ್ಟೇ ನನ್ನ. I am really single, guys. ನನ್ಗೆ ಇನ್ನೂ ನಂಗೆ ಏನು ಕಮಿಟ್ ಆಗಕ್ಕೆ ಇಷ್ಟ ಇಲ್ಲ.
अभी लोगों का शादी नहीं टिकता है, बॉयफ्रेंड क्या चीज है।
ಏ, ಎಲ್ಲ ನಾಟಕ ಎಲ್ಲ ಮಾಡ್ಬೇಡ, ಏನೈತೆ ಅದನ್ನೇ ನಿಜ ಹೇಳು, ಓಕೆನಾ?
ಮನು ನಮ್ಮ ಅಣ್ಣ ತರ. ನಾನು ಸಿಂಗಲ್ ಏನು.
ಹ್ಞೂ.
ಇದನ್ನ ಹಾಕಿ, ಇದನ್ನ ಹಾಕಿ ಮನು, ಅವ್ರ ಬಾಯ್ ಫ್ರೆಂಡ್ ಟ್ಯಾಗ್ ಮಾಡಿ.
देखो अभी वो अभी बोल रहे बॉयफ्रेंड
ಆ ಸುಮ್ಮನೆ ನಮ್ಮ ಬಾಯ್ ಫ್ರೆಂಡ್
ಮನು, ಇದನ್ನ ಟ್ಯಾಗ್ ಮಾಡಿ.
ಓ ಸಾಲೆ, ನಿಮ್ಮ ರಿಲೇಟಿವ್ಸ್ ಅವ್ರ ಅಮ್ಮ ನಂಬರ್ ಇಟ್ಕೊಂಡು ಶೇರ್ ಮಾಡ್ಬಿಡ್ತೀನಿ.
ಟ್ಯಾಗ್ ಮಾಡಿ ಬರೋ, ನಮ್ಮ ರಿಲೇಟಿವ್ಸ್ ಯಾರು ನೋಡ್ಬಿಡ್ತಾರೆ ಅದಕ್ಕೆ.
ಬರೀ ಅದನ್ನ ಅದನ್ನ ಅವ್ರ ಹತ್ರ ಟೈಮ್ ಪ್ಲೇ ಮಾಡಿ.
ನಾನು ಹೇಳ್ತೀನಿ, ಮನು ಟಾರ್ಚರ್ ಮಾಡ್ತಿದ್ದ ನಂಗೆ ಅಂತ, ಮನು ನಂಗೆ ಟಾರ್ಚರ್ ಮಾಡ್ತಿದ್ದ ಅಂತ ಹೇಳ್ಬಿಡ್ತೀನಿ.
ಅದನ್ನ ಸ್ಟಾರ್ಟಿಂಗ್ ಅದನ್ನ ಹಾಕ್ಬಿಡ್ತೀನಿ. ಹಾಂ, ಹೇಳು, ನಂಗೆ ಭಯನಾ? ಭಯ ಫುಲ್ಲು. ನಾಳೆ ತಾಗುಡಿ ಓಡ ಓಡೋಡಲ್ಲ.
ಹ್ಞೂ ಸರಿ ಆಯ್ತು, ಓಕೆ.
ಆಯ್ತು, ಮೆಸೇಜ್ ಮಾಡಬೇಕು, ಟೈಮ್ ಆಯ್ತು.
ಹಾಂ
आई तो <laughs>
ಹಾಂ, ಅಷ್ಟೇನಾ ಸರ್?
ಅಲ್ಲ, ನಿಮ್ ಅವ್ನು ಕೇಳಬೇಕು, ಫಿನಿಶ್ ಮಾಡಿ.
ವ್ಲಾಗ್ ಮುಗ್ದೋಯ್ತಾ ಸರ್? ಏನು ಮಾತಾಡ್ತೀಯ ಸ್ವಾತಿ?
ನಾನು ಅಷ್ಟೇ, ನನ್ಗೆ ಮುಗೀತು.
अभी बोलो स्वाति का कौन सा कौन सा चीज पसंद नहीं है।
ಸರಿ, ನೀವಿಬ್ರು ನೀವಿಬ್ರು ಎಷ್ಟು ಎನಿಮಿ ಅಂತ ನೋಡೋಣ.
थ्री तीन चीज।
ಕೈ ಇಟ್ಕೊಳ್ಳಿ.
फर्स्ट थिंग टाइमिंग,
ಹಾ, ನೋ,
ಹ್ಞೂ, ಬಾ, ಕೈ ಹಿಡ್ಕೊ, ನನ್ನ ಸೋಲ್ಸ್ಬಿಡು ಸಾಕು
ಇದು ಈ ಗೇಮು
ನಾ ಇಟ್ಕೊಂಡು I corn do it master.
ನೋಡೋಣ. ಹಾಂ, ಕೈ ಹಿಡ್ಕೊಂಡು ಓಡೋಗ್ಬಿಡು.
ಅವನೇ ಅವನೇ ಗೆಲ್ತಾನೆ.
ಅಲ್ಲ, ನೀನು ಕೇಳಿಸ್ಕೊ ಪೂರ್ತಿ.
ಸೋತಿನ
ಅಲ್ಲ ಸರ್, ಕೇಳಿಸ್ಕೊಂಡೆ, ಕೈ ಹಿಡ್ಕೊಂಡು ಓಡೋಗ್ಬಿಡ್ತಾರ, ಕೇಳಿಸ್ಕೊ ಅಂದೆ.
ಅವ್ನು ನೋಡಿ ಅಲ್ಲಿ ಕ್ಯಾಮ್ರಾ.
ಕ್ಯೂ
फोकस।
ಹಾಂ, ಫೋಕಸ್ ಕರೋ ಹೋಗಿ ಕ್ಯಾಮ್ರಾಮನ್ ಅರ್ಜುನ್ ಜೊತೆ.
<laughs>
ತಂಪೈ ತಂಪೈ ತಂಪೈಟು ತಂಪೈ
ಸ್ವಾತಿ. ಹಾಂ,
ಅವನೇ ಗೆಲ್ತಾನೆ ಮಾಸ್ಟರ್.
ತಂಪೈಟು
ಆಯ್ತು, ಸರಿ, ನೋಡೋಣ.
ತಂಪ, I don't know
zoom.
ಹೆಂಗೆ ಸರ್, ಹೆಂಗೆ?
ಅಲ್ಲ, ತಮ್ಮ ಹಿಡಿಯೋದಲ್ಲ ಸಾತಿ, ಹಿಂಗೆ ತಮ್ಮ ಹಿಡಿಬೇಕು, ಹಿಂಗೆ.
ಹ್ಞೂ,
master.
हाँ,
ಅವನೇ
ಹೆಂಗೆ?
टू वन,
ಅವನೇ
ಹಿಂಗೆ ಹಿಂಗೆ ತಮ್ಮ ಇಟ್ಕೊಂಡ್ರೆ ಔಟ್. ಇದು ಬಿಡಬಾರ್ದು ಈ ಥರ ಹಿಂಗೆ.
शुरुआत कुछ ये ऐसे ऐसे करके जो थंब को नीचे दबाएगा ना वो ऊपर
ನೋಡಿ ಮನು, ಬಿಡಂಗಿಲ್ಲ, ಹಿಂಗೆ
ಹ್ಞೂ,
वाला जीतेगा।
ಇಟ್ಕೊಬೇಕು ಟೈಟಾಗಿ, ಹಿಂಗೆ ಅರ್ಧಿರ್ಬೇಕು.
ऐसे ऐसे ऐसे।
Three two one go.
Manu को कुछ भी पता नहीं है, स्वाति को भी पता नहीं। छी थू, क्या क्या मतलब
ಹಾಂ, ಏಯ್, ಹಿಂಗೆ ಇಟ್ಕೋ ಪೂರ್ತಿ.
ಆಡಿ.
पूर्ति। <laughs>
ಇಷ್ಟೇನಾ? ಹಿಂಗ್? ಹಾಂ, ಆ ಥರ ಮನುಷ್ಯ. ಹಾಂ,
ಇಟ್ಕೊಳ್ಳಿ Three two one.
Start.
ಯಾರು ಯಾರು ಬೆರಳು ಇಟ್ಕೊಂತಾರೆ ಫಸ್ಟ್ ಅವರೇ ವಿನ್ನರ್.
हाँ स्वाति दबाना है उसका, वो वो इसका थंब को ऐसे दबाना है
ಹಾ, ಬೇಗ ಇಟ್ಕೋ, ಬೇಗ ಹೋಗ್ಲಿ.
Okay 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 okay
वो।
ಹಾ, ಹಿಂಗಿಟ್ಕೋ.
ಇವ್ರ ಆಟನೇ ಇದು ಅನ್ಕೊಂಡ್ಬಿಟ್ಟ.
ಹಾ, ಅಲ್ಲ, ಇಲ್ಲಿ ಕೇಳಿ ನಿಮಿಷ, ಕಟ್ ಕಟ್ ಕಟ್.
ಹಾ,
ಆಟ ಏನಂದ್ರೆ ಇದು one two three go go ಅಂತ ಹೇಳಿದ್ಮೇಲೆ ನೀವು ಎಸ್ಕೇಪ್ ಆಗ್ಬೇಕು. ಹಿಂಗ್ ಪ್ರೆಸ್ ಮಾಡೋದು out.
okay okay okay
ನೀವು ಅದೇ ಆಡ್ತಾ ಇದ್ರೆ
ಹಿಂಗೆ ಒನ್ ಟೂ ತ್ರೀ ಒನ್.
ಹೆಂಗೆ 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 ಒನ್ ಟು ತ್ರೀ.
ಹಾ, ಆಯ್ತು.
हाँ मोहन Swati
ಸರಿ.
that's all that's all done.
Swati win, Swati win.
So ಯಾರು ಯಾರು ಇವಾಗ ಬೇಕು ಅಂತ ಲೂಸ್ ಆದ್ರೂ ಅವ್ರಿಗೆ ಜಾಸ್ತಿ ಬರುತ್ತೆ ಅಂತ.
Yes, I am the winner.
ಸೊ
देखो देखो अभी
ಈ ಸಲ ಅವ ಅವಾಗ ಹೇಳಿಲ್ಲ, ಹೋಗಿ
ಅಲ್ಲ, ಇವ್
मोनो अभी ब्लशिंग हो रहा
ಮಾಸ್ಟರ್.
ನಿಮ್ಗಲ್ಲ, ಇವನ್ಗೆ.
है, उन्होंने अभी
ಹಾ.
ಇದೇ ಗ್ಯಾ ಈ ಗ್ಯಾಪಲ್ಲೇ ಕೈ ಇಟ್ಕೊಂಡ್ಬಿಡ ಸಾಧ್ಯತೆ ಅವ್ನಿಗೆ ಬೇಕಂತ ಸೋತೋದ,
चिक रेड रेड हो रहा है।
ಅಯ್ಯೋ, ಸ್ವಾತಿ ಕೈ ಹಿಡ್ಕೊಳ್ಳೋ ಅಷ್ಟೊಂದೆಲ್ಲ ಏನಿಲ್ಲ ಬಿಡಿ ಸರ್.
ಬೇಕಂತ ಸೋತ್ ಸೋತೋದ ಇದೇ ಸ್ಟಾರ್ಟಿಂಗು.
ಕರ್ಕೊಂಬಂದು ಕಂಪ್ಲೀಟ್ ರೇಗಿಸ್ಬೇಕಂತ ಫಿಕ್ಸ್ ಆಗ್ಬಿಟ್ಟಿದ್ರು ಸರ್. ಏ ಅಪ್ಪ ಅಪ್ಪರೇ, ಏಯ್ ಅಪ್ಪ ದೋಸ್ತ.
ಸ್ವಾತಿ ಪೇರೆಂಟ್ಸ್ ಫುಲ್ ರೋಸ್ಟಿಂಗ್ ಈ ವಿಡಿಯೋ ನೋಡಿ.
ಹ್ಮ್
ಅವ್ನು ನೋಡಲ್ಲ, ಇವನ್ ಯೂಟ್ಯೂಬ್ ಚಾನಲೇ ಗೊತ್ತಿಲ್ಲ.
ಅಲ್ಲ ಸ್ವಾತಿ, ಅಲ್ಲಲ್ಲ, ಇವನೇ ನನ್ನ ಬಾಯ್ ಫ್ರೆಂಡ್ ಹೊಡೆದ್ಬಿಡ್ತೀನಿ.
ಎಲ್ಲಾರು ರೋಡಲ್ಲಿ ಹೋಗ್ಬೇಕು.
ಸುಮ್ಮನೆ ಬಿಟ್ಟಿಲ್ಲ ಬಿಡಿ ಸರ್.
वो मेंशन कर देना स्वाति के बॉयफ्रेंड को मेंशन कर देना डाल के।
ಏ, ಇದು ಹಾಕ್ಬಿಡು, ನಾನು ಸೀರಿಯಸ್ ಆಗಿ ಹೇಳ್ತಿದ್ದೀನಿ.
ಹಾಗೆ ಅಂತಾರೆ ಅವ್ರು.
ಆಮೇಲೆ ಬೈ ಮಿಸ್ಟೇಕ್ ಎಲ್ಲಾದ್ರೂ ಬಂದ್ಬಿಟ್ಟು ನೋಡ್ಬಿಟ್ರೆ ಅಷ್ಟೇ.
ಅಯ್ಯೋ, ನಾನು ಹಾಕಲ್ಲ ಸುಮ್ಮನೆ, ನಾನು ಸುಮ್ಮನೆ
ಬೇಜಾರಾಗ್ಬಿಡುತ್ತೆ.
मैं मैं मेरा फोन में I will upload,
ನಾನು ಸೀರಿಯಸ್ ಆಗಿ ಹೇಳ್ತಾ ಇರೋದು.
ಹ್ಮ್ ಮಾಡು, ಆಮೇಲೆ ಮಾಡ್ಕೊಂಡಿದ್ದೀನಾ?
I will upload मेरा फोन पे है ना। <laughs>
ಅಲ್ಲ, ಏನೋ ಕಪಲ್ ಡ್ಯಾನ್ಸ್ ಅಲ್ಲಿ ಆಡಿಲ್ಲ ಅಂತ ಕೋಪ ಮಾಡ್ಕೊಂಡು ಬಂದೇ ಇಲ್ಲ ಅವನು ಸಂಗೀತ.
हाँ
ಕಪಲ್ ಡ್ಯಾನ್ಸ್ ಏನ್ ಆಡಿಲ್ಲ.
ಹಾ, ಏನೋ ಒಂದು ಅನ್ಸುತ್ತಲ್ಲ
हाँ
ಕ್ಯಾ ಅರ್ಜುನ್?
ಕನ್ನಡ ಸಾಂಗ್.
Rowdy baby.
हम्म
ನಾನು ಯಾಕೆ ಕೋಪ ಮಾಡ್ಕೊಂಡೆ?
ಅದು ಆಫ್ ಮಾಡ್ದು, ಆಫ್ ಮಾಡ್ದು.
ऑफ कर दिया।
ಹಾ, ನಾನ್ ಮೇ ಕ್ಯಾ
ಎಂಡ್ ಮಾಡು ಮನು.
ಅಯ್ಯೋ, ಬೇಡ ಮನು, ನಾನು
ಎಂಡ್
ಸಾಕೇನೇನ್ ಅದು ಪೋಸ್ಟ್ ಮಾಡಲ್ಲ,
ಹಾಕಲ್ಲ.
ಆಗ್ಬಿಡ್ತೀವಿ ಸ್ವಾತಿನೇ ಎಂಡ್ ಮಾಡ್ಬಿಟ್ಟಿದಾರಲ್ಲ ಬ್ರದರ್ ಅಂತ.
ಇನ್ನೇನಿಲ್ಲ. ಅರ್ಜುನ್, ಕ್ಯಾ ಕ್ಯಾ ಓ ರೌಡಿ ಬೇಬಿ ಕ್ಯಾ ಹೋ ಗಯಾ?
ಸರ್, ಏನ್ ಸರ್ ನಾನು ಸರ್?
क्या तुम दोनों एक, हाँ पहले उधर ही से है ना उन लोग का, तो एनुअल डे से, एनुअल डे में स्वाति सटक से लास्ट टाइम मिनट।
ಮನು, ಸ್ವಾತಿ, ಮನು, ಸ್ವಾತಿ, ಮನು ಇವಾಗ ಡಿಪ್ರೆಷನ್ ಹೋಗಿದ್ದಾನೆ. ಇವಾಗ ರೆಸ್ಟೋರೆಂಟ್ ರೆಸ್ಟೋರೆಂಟ್ ಹೋಗ್ತಾನೆ, ರೈಸ್ ಮಾಡ್ತಾನೆ, ತಿಂದು ತಿಂದು ಕಬೀರ್ ಸಿಂಗ್ ಸಾಂಗ್
ತಿಂತಾನೆ.
ಸರ್, ನಾನು ತಿನ್ನೋದಿಲ್ಲ, ನಿಜ ದೇವರಾಣೆ ತಿನ್ನಲ್ಲ ಸರ್.
ಅಲ್ಲಿ ಡೈರೆಕ್ಟ್ ಪ್ಲಾನ್ ಎಲ್ಲ ಕ್ಯಾನ್ಸಲ್ ಮಾಡ್ಬಿಟ್ಟು.
ಡಯಟು ಇಲ್ಲ, ಯಾವುದೂ ಇಲ್ಲ, ಅದು ತಿನ್ನಲ್ಲ ನಾನು ತಿನ್ನೋ.